ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಬಹಳ ಸಪೋರ್ಟ್ ಮಾಡಾಕ್ತೀರಿ, ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡೀನಿ. ಮೊದಲಿಗೆ ರಂಗೋಲಿಯನ್ನು ತೋರಿಸ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೀನಿ. ಈ ರಂಗೋಲಿ ಹೆಂಗಾಗ್ಯದಂತ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಬೇಕು ನೀವು. ಮತ್ತು ಬೇರೆ ಬೇರೆ ರಂಗೋಲಿ ವಿಡಿಯೋಸ್ಗಳನ್ನು ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡೀನಿ, ನೀವು ನೋಡ್ಬೋದು. ಇವತ್ತು ಸ್ವಲ್ಪ ಮಾರ್ಕೆಟಿಗೆ ಹೋಗಬೇಕಾಗಿತ್ತು. ಆಲ್ರೆಡಿ ನಿಮಗೆ ಲಾಸ್ಟ್ ವಿಡಿಯೋಸ್ಗಳಲ್ಲಿ ಹೇಳಿದ್ದೆ, ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡೀವಿ ಅಂಥೇಳಿ ದೀಪಾವಳಿದು. ಬಟ್ ಇದು ಹೊರಗಿಂದ ಕಟಂಜಿದು ಏನಿರ್ತದಲ್ಲ, ಕ್ಲೀನ್ ಮಾಡೋಕೆ ನಮಗೆ ಮ್ಯಾಲೆ ಇರೋದು ಆಗೋದಿಲ್ಲ. ಅದಕ್ಕೋಸ್ಕರ ನನ್ನ ಮಗ ಅನೀಶಿಗೆ ಹಚ್ಚಿದ್ದೆ, ಕ್ಲೀನ್ ಮಾಡಿ ಕೊಡಾಕತ್ತಾನ. ದೊಡ್ಡವರಾಗ್ಯಾರ ಮಕ್ಕಳು ಹೆಲ್ಪ್ ಮಾಡ್ತಾರೆ. ಮತ್ತು ಈ ರೀತಿ ಮಕ್ಳಿಗೆ ಕೆಲಸ ಹಚ್ಕೋತಾ ಇರಬೇಕು ಸೂಟ್ಯಾಗ, ಇಲ್ಲ ಅಂದ್ರೆ ಅವ್ರಿಗೂ ಕೂಡ ಕೆಲಸ ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗಂಗಿಲ್ಲ. ನಾವು ಹೇಳತನ ಯಾವುದು ಹುಡುಗರಿಗೆ ಮಾತ್ರ ಗೊತ್ತಾಗಂಗಿಲ್ಲ. ಅದಕ್ಕೆ ನಾವು ತಿಳಿಸ್ಕೊಡ್ಕೋತ ನನಗೆ ನಿಲ್ಕಂಗಿಲ್ಲ ಅಂತ ತಿಳಿಸಿ ಹೇಳಿದಾಗ ಸ್ವಚ್ಛ ಮಾಡೋಕೆ ರೆಡಿ ಆದ. ಇಲ್ಲಾಂದ್ರೆ ಅವನು ಅಷ್ಟು ಹೆಲ್ಪ್ ಮಾಡೋಂಗಿಲ್ಲ. ನನಗೆ ಯಾವ್ದು ನೀಗಲ್ಲಲ್ಲ ಅದನ್ನು ಹೆಲ್ಪ್ ಮಾಡ್ತಾನೆ. ಈ ರೀತಿ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಾನ. ಹೊರಗಿಂದೆಲ್ಲ ಆಲ್ರೆಡಿ ಮೂರು ರೂಮ್ಗಳು ಮ್ಯಾಲಿನೂ ಎಲ್ಲ ಕ್ಲೀನ್ ಆಗ್ಯಾವು. ಇದು ಹೊರಗಿಂದು ಒಂದು ಬಾಕಿ ಇತ್ತು, ಮ್ಯಾಲ್ ಮ್ಯಾಲಿನ ಮನಿದು ಪೂರ್ತಿ ಎಲ್ಲ ಮುಗೀತು. ಆಕಿ ನನ್ನ ಮಗಳು ನೋಡ್ರಿ, ಇಲ್ಲಿ ಹೊಲ್ಸದ ಇಲ್ಲಿ ಹೊಲ್ಸದ ಅಂತಂದು ತೋರಿಸ್ಕೊಡಾಕತ್ತಾಳ. ಆಕಿನೂ ಮಾಡ್ತಾಳೆ ಹೆಲ್ಪ್, ಇಬ್ಬರೂ ಮಾಡ್ತಾರೆ. ಇನ್ನು ಹೆಚ್ಚು ಆಕಿನೇ ಮಾಡ್ತಾಳೆ ಅನ್ಕೋರಿ. ಹೊರಗಿಂದ ಏನಾದರೂ ತರೋದು ಅದು ಇತ್ತಂದ್ರೆ ಅನೀಶ್ ಹೋಗ್ತಾನೆ. ಬಟ್ ಅಕ್ಷು ಮಾತ್ರ ಮನೆ ಒಳಗೆ ಏನು ಹೇಳಿದ್ರು ಇಲ್ಲ ಅನ್ನಲ್ಲ. ಒಮ್ಮೊಮ್ಮೆ ಬೇಜಾರು ಮಾಡ್ಕೋತಾಳೆ, ಆದರೂ ಇಷ್ಟಪಟ್ಟು ಕೆಲಸ ಮಾಡ್ತಾಳೆ ಆಕಿ, ಇಲ್ಲಂತಿಲ್ಲ. ಓದೋದ್ರ ಜೊತೆಗೆ ಮನೆ ಕೆಲಸನೂ ಇರಬೇಕು ಮತ್ತು ಹೊರಗಿನ ನಾಲೆಜು ಕೂಡ ಇರಬೇಕು ಮಕ್ಕಳಿಗೆ. ಅದು ಹಚ್ಚಬಾರ್ದು ಇದು ಹಚ್ಚಬಾರ್ದು ಅಂಥೇಳಿ ನಾವು ಕಟ್ಟಿ ಹಾಕಿದ್ವಿ ಅಂತಂದ್ರೆ ಹೊರಗಿನ ಪ್ರಪಂಚ ಜ್ಞಾನ ಮಕ್ಕಳಿಗೆ ಬರೋದಿಲ್ಲ. ಮನೆ ಕೆಲಸ ಆಗಿರ್ಬೋದು, ಹೊರಗಿನ ಕೆಲಸ ಆಗಿರ್ಬೋದು, ಎಕ್ಸಾಮ್ ಟೈಮಲ್ಲಿ ಬಿಟ್ಟು ಉಳ್ಕಿದ್ದ ಟೈಮಲ್ಲಿ ನಾನು ಹೇಳ್ತಿರ್ತೀನಿ ಕೆಲಸ. ಅಕ್ಷುಗೆ ಹೆಚ್ಚು ಮನೇದು ಕೆಲಸ ಹೇಳಿರ್ತೀನಿ, ಅನೀಶಿಗೆ ಹೊರಗಿನ ಕೆಲಸ ಹೇಳಿರ್ತೀನಿ. ಜೊತೆಗೆ ಅವ ಅವ್ರ ಅಪ್ಪರ ಜೊತೆ ಅಂಗಡಿ ಒಳಗೂ ಕೂಡ ಕೆಲಸ ಮಾಡ್ತಾನೆ. ನಮ್ಮದು ಫಾಸ್ಟ್ ಫುಡ್ ಶಾಪ್ ಇರೋದ್ರಿಂದ ಅಲ್ಲಿ ಸ್ವಲ್ಪ ಕಸ್ಟಮರ್ ಜಾಸ್ತಿ ಇದ್ದಾಗ ಈವ್ನಿಂಗ್ ಟೈಮ್ನಾಗ ಜಾಸ್ತಿ ಇರ್ತಾರೆ ಕಸ್ಟಮರ್, ಅಲ್ಲಿನೂ ಕೂಡ ಹೆಲ್ಪ್ ಮಾಡ್ತಾನೆ. ಇವತ್ತು ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ನನಗೆ ಅಡುಗೆದು ವಿಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಅರ್ಜೆಂಟ್ ಒಳಗಿದ್ದೆ. ಅಡುಗೆ ಆದಮೇಲೆ ಇದನ್ನೆಲ್ಲ ನಾನು ಮಾ ವಿಡಿಯೋ ಶೂಟ್ ಮಾಡ್ಕೊಳಕ್ತೀನಿ. ಇನ್ನೇನು ರೆಡಿ ಆಗ್ಬೇಕಂದಿದ್ದೆ ಮಾರ್ಕೆಟ್ಗೆ ಹೋಗಕ್ಕೆ, ಸ್ವಲ್ಪ ಕ್ಲೀನ್ ಮಾಡಿಸಿ ಆಮೇಲೆ ರೆಡಿ ಆದ್ರಾಯ್ತು ಅಂಥೇಳಿ ಮೊದಲು ಕ್ಲೀನ್ ಮಾಡ್ಸಾಕ್ತೀನಿ. ಮತ್ತು ನಾಳೆ ನಾಳೆ ಅಂತಂದ್ರೆ ಅವ್ರು ಸಿಗಂಗಿಲ್ಲ, ಅವ್ರು ಸ್ಕೂಲಿಗೆ ಹೋಗ್ಬಿಡ್ತಾರೆ. ನೋಡಿರಿ ಅಷ್ಟೆಲ್ಲ ಮ್ಯಾಲೆ ಏರಿ ನಮಗಂತೂ ಕಸ ಹುಡುಗೋದಾಗಲ್ಲ ಅಲ್ಲೆಲ್ಲ. ಹಾಗಾಗಿ ಅನೀಶನ ಕಡೆ ಈ ಕೆಲಸವನ್ನು ಮಾಡಿಸ್ಕೊಂಡೀನಿ. ಮತ್ತು ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಐತೆ ಅವ್ರದ್ದು. ಅವ್ರ ಸ್ಕೂಲ್ ಇದ್ದಾಗ ಅವ್ರದ್ದು ಹೋಮ್ವರ್ಕ್ ಅದರೊಳಗೆ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಮತ್ತು ಈಗ ಫ್ರೆಶ್ ಅಪ್ ಆಗಿ ನಾವು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ತಂಗಿ ಮತ್ತು ನನ್ನಿಬ್ಬರು ಮಕ್ಕಳು ಹೊಂಟಿದ್ವಿ. ಬಟ್ ಅನೀಶ ಲಾಸ್ಟ್ ಮೂಮೆಂಟಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡ. ಯಾಕಂತಂದ್ರೆ ನಾವು ಆರ್ಕಿಡ್ ಮಾಲಿಗೆ ಹೊಂಟೀವಂತ ತಿಳ್ಕೊಂಡನವ, ಬಟ್ ನಾವು ಮಾರ್ಕೆಟಿಗೆ ಹೋಗಿ ಆರ್ಕಿಡ್ ಮಾಲಿಗೆ ಹೊಂಟಿದ್ವಿ. ಮಾರ್ಕೆಟ್ ಒಳಗೆ ಸ್ವಲ್ಪ ಲೈನಿಂಗ್ ಬಟ್ಟೆ ಆಗಿರ್ಬೋದು, ನಮಗೆ ಬ್ಲೌಸಿಗೆ ಬೇಕಾಗಿರುವಂತಹ ಸಾಮಾನು, ಬ್ಲೌಸ್ ಪೀಸ್ ಇವೆಲ್ಲ ತರೋವಿದ್ದು. ಅವಕ್ಕೆಲ್ಲ ತಿರ್ಗ್ಯಾಡಕ್ಕೆ ಅವನಿಗೆ ಇಷ್ಟ ಇಲ್ಲ. ಆರ್ಕಿಡ್ ಮಾಲಿಗಂತ ಬರಾಕ್ತಿದ್ದ, ನಿಮ್ಮ ಜೊತೆ ತಿರ್ಗ್ಯಾಡೋದು ಆಗಂಗಿಲ್ಲವ ಅಂತಂದು ಕ್ಯಾನ್ಸಲ್ ಮಾಡ್ದೆ. ನಮಗೂ ಚಲೋ ಆಯಿತು. ಅಲ್ಲಿ ಬಂದ್ರಂತಂದ್ರೆ ಕಿರಿಕಿರಿ, ಮನೆಗೆ ಯಾವಾಗ ಹೋಗೋನು ಮನೆಗೆ ಹೋಗೋನು ಅಂತಂದು. ಇವ್ರು ಮಾಲಿಗಾದ್ರೆ ಅಡ್ಡಾಡ್ತಾರೆ, ನಮ್ಮ ನಾವು ಅಲ್ಲಿ ಇಲ್ಲಿ ಬ್ಲೌಸ್ ಪೀಸ್, ಲೈನಿಂಗ್ ಬಟ್ಟೆ, ಪರ್ಲ್ಸ್ ಅವೆಲ್ಲ ಭಾಳ shopping ಇತ್ತು ನಮ್ಮದು. ಹೀಗಾಗಿ ಬಿಟ್ಟು ಹೋಗಿದ್ದೆ ಚಲೋ ಆಯಿತು. ನನ್ನ ಮಗಳು ತಿರ್ಗಾಡ್ತಾಳೆ ನಮ್ಮ ಜೊತೆ, ಹಾಗೇನಿಲ್ಲ ಆಕಿ. ಬಟ್ ಅನೀಶ್ ಮಾತ್ರ ಸ್ವಲ್ಪ ಅವ್ರ ಗಂಡು ಹುಡುಗರು ಹಾಗೆ ಎಲ್ಲ ಸ್ವಲ್ಪ ತಿರ್ಗ್ಯಾಡಂಗಿಲ್ಲ. ಈಗ ಆಟೋ ಮಾಡಿಕೊಂಡು, ಆ್ಯಕ್ಚುಲಿ ಬಸ್ ಫ್ರೀ ಅದ, ನಮ್ಗೆ ಬಸ್ಸಿಗೆ ವೇಟ್ ಮಾಡೋಕ್ಕಾಗಲ್ಲ. ಅಲ್ಲಿ ನಮ್ಮ ಮನೆ ಹತ್ರನೇ ಬರ್ತಾವು bus, city bus, but timing correct ಇಲ್ಲ. ಬೇರೆ ಸಿಟಿ ಬಸ್ಸಿಗೆ ಬರಬೇಕು ಅಂತಂದ್ರೆ ಸ್ವಲ್ಪ ನಾವು ಓವರ್ ಬ್ರಿಡ್ಜ್ ತನಕ ನಡ್ಕೋತಾ ಬರಬೇಕು. ಹೀಗಾಗಿ ನಾವು ಆ ಮನೆ ಕಡೆಯಿಂದನೇ ಆಟೋ ಮಾಡ್ಕೊಂಡು ಹೊಂಟೀವಿ. ಹೆಣ್ಮಕ್ಳಿಗೆ ಅದು shopping ಅಂದ್ರೆ ಏನು ಖುಷಿನೋ ಏನೋ, ಬಡ ಬಡ ಕೆಲಸ ಮುಗಿಸಿ ಪಟ್ನೆ ರೆಡಿಯಾಗಿ ಹೊಂಟ್ಬಿಟ್ಟಿವಿ ನೋಡಿರಿ. ಹನ್ನೊಂದು ಹನ್ನೊಂದುವರೆ ತನಕ ನಾವು ಮನೆ ಬಿಟ್ಟಿದ್ವಿ. ಫಸ್ಟಿಗೆ ಬಂದಿದ್ದೆ ಬ್ಲೌಸ್ ಪೀಸ್ ಮತ್ತು ಲೈನಿಂಗ್ ಬಟ್ಟೆ ಬೇಕಾಗಿತ್ತು. ಲೈನಿಂಗ್ ಬಟ್ಟೆ ಒಳಗೆ ಈ ರೀತಿಯಾದಂತಹ ನಾನು ಶೈನಿಂಗ್ ಬಟ್ಟೆ ತೊಗೊಂಡೀನಿ ಲೆಹೆಂಗಾಗೋಸ್ಕರ. ನನ್ನ ಮಗಳಿಗೆ ದೀಪಾವಳಿಗೆ ಒಂದು ಸ್ಯಾರಿ ಒಳಗೆ ಒಂದು ಘಾಗ್ರಾ ಬ್ಲೌಸು, ಘಾಗ್ರಾ ಚೋಲಿ ಸ್ಟಿಚ್ ಮಾಡಾಕ್ತೀನಿ. ಮತ್ತು ನನ್ನ ಬ್ಲೌಸಿಗೂ ನೆಟ್ ಫ್ಯಾಬ್ರಿಕ್ ಬೇಕಾಗಿತ್ತು ಸ್ಲೀವ್ಸ್ಗೋಸ್ಕರ, ಬಟ್ ಅದು ಮ್ಯಾಚಿಂಗ್ ಸಿಗಲಿಲ್ಲ ಕರೆಕ್ಟಾಗಿ. ಮತ್ತು ನೆಕ್ಸ್ಟ್ ಅಲ್ಲಿಂದ ನಾವು ಬಂದಿರೋದು ಒಂದು ಒಂದು ಶಾಪಲ್ಲಿ ಎಲ್ಲ ರೀತಿಯಾದಂತಹ ಟೇಲರಿಂಗ್ ಮಟೀರಿಯಲ್ಸ ಕಡಿಮೆ ರೇಟ್ನಾಗ ಕೊಡ್ತಾರೆ. ಹೋಲ್ಸೇಲ್ ರೇಟಲ್ಲಿ ನೀವು ಒಯ್ಬೋದು. ಬಟ್ ಪ್ಯಾಕೆಟ್ ಗಟ್ಟಲೆ ಒಯ್ದ್ರೆ ಸ್ವಲ್ಪ ನಿಮಗೆ ಕಡಿಮೆ ಬೀಳ್ತೈತಿ. ಫಾಲ್ ಮಾತ್ರ ನೀವು ಹತ್ತು ರೂಪಾಯಿನಾಗೆ ಎಷ್ಟು ಬೇಕಾದಷ್ಟು, ಎರಡು ಡಜನ್ ಮೂರು ಡಜನ್ ಒಯ್ದರು ಒಂದರ ಒಯ್ರಿ, ಎರಡು ಡಜನ್ ಮೂರು ಡಜನ್ ಒಯ್ರಿ, ಹತ್ತು ರೂಪಾಯಿನಾಗ ನಿಮಗೆ ಸಿಗ್ತೈತಿ. ಬೇಕಾದಷ್ಟು ಲೇಸ್ ಐಟಮ್ಸ್ ಅದಾವು ಮತ್ತು ಬೆಲ್ಟ್ ಕ್ಯಾನ್ವಾಸ್ ಇರ್ಬೋದು, ಎಲ್ಲ ಥರದ್ದು ಶೋ ಪೀಸ್ಗಳಾಗಿರ್ಬೋದು ಮತ್ತು ಸೂಜಿ, ಲೇಸ್ಗಳು, ಲೇಸ್ ಅಂತೂ ಭಾಳಷ್ಟು ವೆರೈಟೀಸ್ ಅದಾವು. ಮತ್ತು ಬ್ಲೌಸಿ ವರ್ಕ್ ಬ್ಲೌಸ್ ವರ್ಕಿಗೆ ಬೇಕಾಗಿರುವಂತಹ ಸಾಮಾನುಗಳಂತೂ ಭಾಳ ಅದಾವು. ಮತ್ತು ಇಲ್ಲಿ ಲೈನಿಂಗ್ ಬಟ್ಟೆ ನಿಮ್ಗೆ ಇಪ್ಪತ್ತ್ಮೂರು ರೂಪಾಯಿಗೆ ಮೀಟ್ರ್ ಸಿಗ್ತೈತಿ. ಇನ್ನೊಂದು ವಿಡಿಯೋದಲ್ಲಿ ಪೂರ್ತಿ ಎಲ್ಲಿ ಬರ್ತದೆ ಅಂಥೇಳಿ ಕರೆಕ್ಟಾಗಿ ವಿಡಿಯೋ ನಿಮಗೆ ಹಾಕ್ತೀನಿ. ನಿಮಗೆ ಯಾರಿಗಾದರೂ ಅಡ್ರೆಸ್ ಬೇಕು ಅಂದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಭಾಳಷ್ಟು ಜನ ಕೇಳಿದ್ರೆ ಮಾತ್ರ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದ್ರೆ ನನಗೆ ಟೈಮ್ ತೊಗೊಂಡು ಹೋಗ್ಬೇಕಲ್ಲಿ ಪೂರ್ತಿ ಶೂಟ್ ಮಾಡಬೇಕು ಅಂತಂದ್ರೆ ಒಂದು ಎರಡು ಮೂರು ಗಂಟೆ ಆದರೂ ಬೇಕು. ಹಂಗೆ ಕಲಬುರ್ಗಿ ಒಳಗೆ ನೀವೇನಾದರೂ ಸುತ್ತಮುತ್ತಲ ಹಳ್ಳಿಯವರು, ಕಲಬುರ್ಗಿಯ ಸುತ್ತಮುತ್ತಲ ಇರುವಂಥ ಹಳ್ಳಿಯವರು ಶಾಪಿಂಗ್ ಟೇಲರಿಂಗ್ ಸಾಮಾನು ತೊಗೊಳಕ್ಕೆ ಏನಾದರೂ ಬಂದಿದ್ರಿ ಅಂತಂದ್ರೆ, ಬೇಕಾಗಿತ್ತು ಸಾಮಾನುಗಳು ಕಡಿಮೆ ರೇಟಲ್ಲಿ ಅಂತಂದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅದಾದಮೇಲೆ ನಾವು ಬಂದೀವಿ ಫಾಲೂದಾ ಮತ್ತು ಚಾಟ್ಸ್ ತಿನ್ನಾಕ. ನನಗೆ ಫಾಲೂದಾ ಅಂದ್ರೆ ಭಾಳ ಇಷ್ಟ. ಮಾರ್ಕೆಟ್ನಾಗೆಲ್ಲ ಬ್ಲೌಸ್ ಪೀಸ ಮತ್ತು ಲೈನಿಂಗ್ ಬಟ್ಟೆ, ಲೇಸ್, ಫಾಲ ಎಲ್ಲ ತೊಗೊಂಡಾದ್ಮೇಲೆ ನಾವು ಬಂದ್ವಿ ಆರ್ಕಿಡ್ ಮಾಲಿಗೆ. ಮನೆಗೆ ಬೇಕಾಗಿರುವಂತಹ ಕೆಲವೊಂದಿಷ್ಟು ಐಟಮ್ಸ್ಗಳನ್ನು ತಗೋಬೇಕಾಗಿತ್ತು, ಅದಕ್ಕೋಸ್ಕರ ಬಂದೀವಿ. ಮತ್ತು ಇಲ್ಲಿ ಸಿಗುವಂತಹ ಪಾಪಡ್ ನಮ್ಮ ಮನೆಯವರಿಗೆ ಭಾಳ ಭಾಳ ಇಷ್ಟ. ಅಕ್ಕಿ ಪಾಪಡ್ ಬರ್ತಾವಲ್ಲ, ಅವು ಭಾಳ ಇಷ್ಟ. ಅದನ್ನು ಕೂಡ ಸ್ವಲ್ಪ ತೊಗೊಂಡು ಹೋಗಬೇಕಾಗಿತ್ತು. ಮತ್ತು ಇವತ್ತು ಮಾರ್ಕೆಟಿಗೆ ಬಂದಿದ್ದ ಉದ್ದೇಶ ಏನು ಅಂತಂದ್ರೆ, ನಾವು ಮನೆ ಕ್ಲೀನಿಂಗ್ ಒಳಗೆ ಇನ್ನು ಬರೋದು ಆಗಂಗಿಲ್ಲ, ಟೈಮ್ ಸಿಗಂಗಿಲ್ಲ. ಸ್ವಲ್ಪ ದೀಪಾವಳಿಗೆ ಕೆಲವೊಂದಿಷ್ಟು ಬಟ್ಟೆಗಳನ್ನು ಸ್ಟಿಚ್ ಮಾಡಬೇಕಾಗಿತ್ತು. ನನ್ನ ಮಗ ನನ್ನ ಮಗಳಿಗೆ ಸೀರೆ ಒಳಗೆ ಲೆಹೆಂಗಾ ಬ್ಲೌಸ ಮತ್ತು ಕೆಲವೊಂದಿಷ್ಟು ಇಂಡೋ ವೆಸ್ಟರ್ನ್ ಡ್ರೆಸ್ಗಳನ್ನು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಅದಕ್ಕೆ ಬೇಕಾಗಿರುವಂತಹ ಕೆಲವೊಂದಿಷ್ಟು ಮಟೀರಿಯಲ್ಸ್ಗಳನ್ನು ತೊಗೊಳಕ್ಕೆ ಬಂದಿದ್ವಿ. ಮತ್ತು ನಮ್ಮಿಬ್ರದ್ದು ಬ್ಲೌಸ್ಗಳಿಗೆ ಲೇಸ್ ಆಗಿರ್ಬೋದು, ಲೈನಿಂಗ್ ಬಟ್ಟೆ ಆಗಿರ್ಬೋದು ತೊಗೊಂಡು ಹೋಗಕ್ಕೆ ಬಂದಿದ್ವಿ. ಅದರ ಜೊತೆಗೆ ಕೆಲವೊಂದಿಷ್ಟು ಮನೆಗೆ ಬೇಕಾಗಿರುವಂತಹ ಸಾಮಾನುಗಳು ಕೂಡ ತೊಗೊಳೋದಿತ್ತು. ಸ್ಮಾರ್ಟ್ ಬಜಾರ್ ಒಳಗೆ ಕೆಲವೊಂದಿಷ್ಟು ಆಫರ್ಸ್ ಇದ್ದು, ಹೀಗಾಗಿ ಅಲ್ಲಿ ಬಂದಿದ್ವಿ. ಫುಲ್ ಸ್ವೀಟ್ ಎಲ್ಲ ಒಂದಕ್ಕೊಂದು ಫ್ರೀ, ಬಟ್ ನಾವು ಯಾವುದು ಸ್ವೀಟ್ಸ್ಗಳನ್ನು ಖರೀದಿ ಮಾಡಲಿಲ್ಲ. ಯಾಕಂತಂದ್ರೆ ಸ್ವಲ್ಪ ಸಕ್ಕರೆ ಐಟಮ್ಸ್ಗಳನ್ನು ತಿನ್ನೋದು ಕಡಿಮೆ ಮಾಡೀವಿ. ಎಲ್ಲ ಸ್ವೀಟ್ ಬಾಕ್ಸ್ಗಳನ್ನು ನೋಡೋಣ, ಇದನ್ನು ತೊಗೊಳ್ಳೇನು ಅದನ್ನು ತೊಗೊಳ್ಳೇನು ಅನ್ಸಾಕ್ತಿತ್ತು. ಮತ್ತು ಫುಲ್ ಫಿಫ್ಟಿ ಪರ್ಸೆಂಟ್ ಆಫ್ ಇತ್ತು, ಬಟ್ ಯಾವುದೂ ತೊಗೊಳ್ಳಿಲ್ಲ. ಸ್ವಲ್ಪ ಸ್ವೀಟ್ ಕ ತಿನ್ನೋದು ಅವಾಯ್ಡ್ ಮಾಡಬೇಕು ಅಂಥೇಳಿ ನಮ್ಮ ಉದ್ದೇಶ. ಮತ್ತು ಸ್ವೀಟ್ ಮಾಡಿದ್ರೂ ಕೂಡ ಮನೆಯೊಳಗೆ ಮಾಡಿ ತಿನ್ಬೇಕಂಥೇಳಿ ಈ ಸರ್ತಿ ಅವಾಯ್ಡ್ ಮಾಡೀವಿ. ಮತ್ತು ಈಗ ದೀಪಾವಳಿ ಬಂದಾಗ ಐದು ದಿವ್ಸನೂ ಕೂಡ ದೇವ್ರಿಗೆ ಎಡೆ ಮಾಡಬೇಕು. ಆ ಟೈಮಲ್ಲಿ ಎಡೆ ಒಳಗೆ ಸ್ವೀಟ್ ಇದ್ದೇ ಇರ್ತೈತಿ. ಅದಕ್ಕೋಸ್ಕರ ನಾ ಬೇಡ ಬೇಡ ತೊಗೊಳ್ಳೋದೇ ಬೇಡವಾ ಅಂಥೇಳಿ ಕ್ಯಾನ್ಸಲ್ ಮಾಡ್ಸೀನಿ. ನಾ shopping ಎಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಫುಲ್ ಟಯರ್ಡ್ ಆಗಿತ್ತು ನೋಡ್ರಿ. ಸ್ವಲ್ಪ ಮಾರ್ಕೆಟ್ನಾಗ ಭಾಳ ತಿರುಗಾಡಿದ್ವಿ. ಹೀಗಾಗಿ ಬರೋಣನೇ ಸ್ವಲ್ಪ ರೆಸ್ಟ್ ತೊಗೊಂಡು ಕೈಕಾಲು ಮುಖದೆಲ್ಲ ತಕ್ಕೊಂಡು ಸಂಜೆನಾಗಿನ ಕೆಲಸ ಎಲ್ಲ ಮುಗಿಸಿ ಮತ್ತು ಡ್ಯೂಟಿಗೆ ಜಾಯಿನ್ ಆಗಿವಿ. ತಂದಿರುವಂಥ ಸಾಮಾನೆಲ್ಲ ನೀಟಾಗಿ ಜಾಗದ ಮೇಲೆ ಇಡಾಕ್ತಿದ್ವಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ರಿಲಯನ್ಸ್ ರಿಲಯನ್ಸ್ ಮಾರ್ಟಲ್ಲಿ ಕಡಿಮೆ ರೇಟಿಗೆ ಸಿಗ್ತಾವು, ನಾವು ಅಲ್ಲಿ ಅಲ್ಲೇ ತೊಗೊಂಡು ಬರ್ತೀವಿ. ಮತ್ತು ಕ್ವಾಲಿಟಿ ಕೂಡ ಕ್ವಾಲಿಟಿ ಇಶ್ಯೂಸ್ ಏನಿಲ್ಲ, ಅವನು ಕೂಡ ಚಲೋನೇ ಇರ್ತೈತಿ. ಡೇಟ್ಸ್ ಆಗಿರ್ಬೋದು ಮತ್ತು ಕಾಜು, ಬಾದಾಮಿ, ಕಿಸ್ಮಿಸ್ ಎಲ್ಲನೂ ಕೂಡ ಕಡಿಮೆ ರೇಟಲ್ಲಿ ಸಿಗ್ತಾವು, ನಾವು ಅಲ್ಲೇ ತೊಗೊಂಡು ಬಂದಿರ್ತೀವಿ. ಈವನ್ ಬಿಸ್ಕೆಟ್ಸ್ ಕೂಡ ಹಾಫ್ ರೇಟಲ್ಲಿ ಸಿಗ್ತಾವೆ. ಬಟ್ ನಾವು ಅಷ್ಟು ಬಿಸ್ಕೆಟ್ ಎಲ್ಲ ಖರೀದಿ ಮಾಡೋಂಗಿಲ್ಲ. ತಂದಿಟ್ವಿ ಅಂದ್ರೆ ಹುಡುಗರು ಬರೀ ಅವೇ ತಿಂತಾವಂಥೇಳಿ ನಾವು ತರೋದಿಲ್ಲ. ಯಾವಾಗ ಬೇಕೋ ಆವಾಗಷ್ಟೇ ತೊಗೊಂಡು ಬರ್ತೀವಿ. ಇಲ್ಲೇ ಕಾಲನಿಯಲ್ಲಿರುವಂಥ ಅಂಗಡಿ ಒಳಗೆ ತಂದುಬಿಡ್ತೀವಿ. ಬಟ್ ಒಮ್ಮೆ ಮಾತ್ರ ತಂದಿಡಂಗಿಲ್ಲ. ತಂದಿಟ್ವಿ ಅಂತಂದ್ರೆ ಮೂರು ಹೊತ್ತು ಅವೇ ತಿಂತಾರೆ. ಒಂದೊಂದು ಸರ್ತಿ ಊಟನೇ ಮಾಡೋಂಗಿಲ್ಲ, ಸೂಟಿ ಇದ್ದಾಗ ಬರೀ ಅವೇ ತಿನ್ಕೋತ ಕುಂತ್ಬಿಡ್ತಾರೆ. ಹೀಗಾಗಿ ನಾವು ಬಿಸ್ಕೆಟ್ ಅದೆಲ್ಲ ತೊಗೊಂಡು ಬರೋದಿಲ್ಲ. ಕಡಿಮೆ ರೇಟಿಗಿದ್ದರೂ ತೊಗೊಂಡು ಬರೋಂಗಿಲ್ಲ. ಸ್ವಲ್ಪ ಹೆಚ್ಚು ಪ್ರಿಫರ್ ಮಾಡೋದೇ ಡ್ರೈ ಫ್ರೂಟ್ಸಿಗೆ. ಮತ್ತು ಎಕ್ಸ್ಟ್ರಾ ಏನು ಸಾಮಾನೆಲ್ಲ ಕಿರಾಣಿ ಸಾಮಾನು ತಂದಿರ್ತೀವಲ್ಲ, ಹೆಚ್ಚಾನೆಚ್ಚು ನಾವು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿ ಇಡ್ತೀವಿ. ಇಲ್ಲಿ ಇಡೋದ್ರಿಂದ ಕಾಳುಗಳಿಗಾಗಿರ್ಬೋದು ಮತ್ತು ರವೆ, ಹಿಟ್ಟು ಇವುಗಳಿಗೆಲ್ಲ ಒಟ್ಟು ಬಾಲುಳ ಮತ್ತು ನುಸಿಯೋದು ಆಗಂಗಿಲ್ಲ ಸ್ಟೋರ್ ಮಾಡಿ ಇಡೋದ್ರಿಂದ. ಜಾಸ್ತಿ ತರೋದಿಲ್ಲ ರವೆ ಹಿಟ್ಟದು, ಒಂದೊಂದು ಕೆ ಜಿ ಅಷ್ಟೇ ತರ್ತೀವಿ. ಬಟ್ ಅಷ್ಟೇ ತಂದ್ರೂ ಕೂಡ ಫ್ರಿಜ್ಜಲ್ಲೇ ಹೆಚ್ಚು ಯೂಸ್ ಮಾಡಲ್ಲ, ಹಾಳಾಗಬಾರ್ದು ಅಂಥೇಳಿ ಫ್ರಿಜ್ಜಲ್ಲೇ ಇಟ್ಟಿರ್ತೀವಿ. ಆ್ಯಕ್ಚುಲಿ ಇನ್ನೊಂದು ವಿಡಿಯೋವನ್ನು ಶೂಟ್ ಮಾಡ್ಕೊಂಡಿರಲಿಲ್ಲ. ನಾವು ಐದು ಗಂಟೆಗಿಲ್ಲ, ಐದು ಪೌಣೆ ಐದು ಗಂಟೆಗೆ ಹಂಗೆ ಬಂದಿದ್ವಿ ಮನೆಗೆ. ಅದಾದಮೇಲೆ ಇನ್ನೂ ಕೈಕಾಲು ಮುಖ ತಕ್ಕೊಂಡು ಫ್ರೆಶ್ ಅಪ್ ಆಗೋದ್ರೊಳಗನೆ ಮತ್ತು ನಮ್ಮ ಫ್ರೆಂಡ್ಸ್ ಫ್ರೆಂಡ್ ಸರ್ಕಲ್ ಒಳಗೆ ಬಟ್ಟೆ ತೊಗೊಳಕ್ಕೆ ಬಂದುಬಿಟ್ರು. ಇನ್ನೇನು ಮನೆ ಹತ್ರನೇ ಬಂದಾರಂಥೇಳಿ ನಾನು ಇರಲಿ ಬಿಡು ಅಂಥೇಳಿ ಅದ್ರೊಳಗೆ ಮತ್ತೆ ಅದೊಂದು ಎಕ್ಸ್ಟ್ರಾ ಕೆಲಸ ಆಯಿತು.
ಮಾರ್ಕೆಟಿಗೆ ಹೋಗಿ ಬಂದ್ಮೇಲೆ ಫುಲ್ ಸುಸ್ತಾಗಿತ್ತು. ಈಗ ನೈಟ್ ಒಂಬತ್ತು ಗಂಟೆ ಆಗೈತಿ. ಸ್ವಲ್ಪ ಮನೇದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಕಸ್ಟಮರ್ ಬಂದಿದ್ರು ಬಟ್ಟೆ ಒಯ್ಯಾಕ, ಅದನ್ನೆಲ್ಲ ಕೊಟ್ಟು ಆಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಮತ್ತೆ ಮೆಸ್ಸಿ ಆಗೈತಿ ನಿಮಗೆ ತೋರಿಸ್ತೀನಿ.
ಆಫರ್ ಇಟ್ಟಿರೋದ್ರಿಂದ ಒಂದಿಷ್ಟು ಜನ ಬಂದು ನಮ್ಮ ಪರಿಚಯದವರೆಲ್ಲ ಬಂದು ಟಾಪ್ಸ್ ಅದು ಒಯ್ದರು. ಮತ್ತು ಒಂದು ಕೆಲಸ ಅದು ಇಟ್ಕೊಂಡು ನಾವು ಮಾರ್ಕೆಟಿಗೆ ಅದು ಹೋಗಂಗಿಲ್ಲ, ಒಂದು ಎರಡು ಮೂರು ಕೆಲಸ ಇರ್ಬೇಕಂದ್ರೆ ಹೋಗ್ತೀವಿ. ಸ್ವಲ್ಪ ಆರ್ಕಿಡ್ ಮಾಲ್ನಾಗ ಸ್ವಲ್ಪ ಕೆಲಸ ಇತ್ತು, ಅಂದ್ರೆ ಜಿಯೋ ಮಾರ್ಟ್ ಅಲ್ಲ ರಿಲಯನ್ಸ್ ಮಾರ್ಟಲ್ಲಿ ಕೆಲವೊಂದಿಷ್ಟು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಬಿಸ್ಕೆಟ್ ಆಗಿರ್ಬೋದು, ಜಾಸ್ತಿ ಆಫರ್ ಅಲ್ಲೇ ಇರ್ತಾವು, ಅಲ್ಲೇ ಹೋಗಿರ್ತೀವಿ ನಾವು ತರಾಕ. ಅದ್ರ ಜೊತೆಗೆ ನನ್ಗೆ ಒಂದಿಷ್ಟು ಸ್ಟಿಚಿಂಗ್ದು ಲೈನಿಂಗ್ ಆಗಿರ್ಬೋದು, ಕೆಲವೊಂದಿಷ್ಟು ಸಾಮಾನು ಲೇಸ್ ಅದು ತರೋದಿತ್ತು, ಅವೆಲ್ಲ ತರಕ್ಕೆ ಹೋಗಿದ್ವಿ. ನಿಮ್ಗೆ ತೋರಿಸ್ತೀನಿ ಏನೇನು ತೊಗೊಂಡಿನಿ ಅಂತ ಹೇಳಿ. ನನ್ನ ಕಡೆ ಮೈಸೂರು ಸಿಲ್ಕ್ ನನ್ನ ಫ್ರೆಂಡ್ ಕೊಟ್ಟಿದ್ದು ಒಂದು ಸ್ಯಾರಿ ಐತಿ, ಈ ಕಲರ್ ಸ್ಯಾರಿ ಐತಿ, ಯೆಲ್ಲೋ ಕಲರ್ ಕಾಣ್ತಿರ್ಬೋದು, ಯೆಲ್ಲೋ ಕಲರ್ ಸ್ಯಾರಿ. ಇದು ಬ್ಲೌಸ್ ಪೀಸ್ ಐತಿ. ಇದಕ್ಕೆ ನಾನು ಸ್ಲೀವ್ಸಿಗೆ ಆ್ಯಕ್ಚುಲಿ ಸ್ಲೀವ್ಸಿಗೆ ಆರ್ಗೆನ್ಜಾ ಬಟ್ಟಿದು ಪಫ್ ಸ್ಲೀವ್ಸ್ ಮಾಡ್ಕೋಬೇಕು ಅಂತ ನಂದು ಐಡಿಯಾ ಇತ್ತು. ಬಟ್ ಅದು ಬಟ್ಟಿ ಏನೋ ಕಲರ್ ಮ್ಯಾಚ್ ಇರಲಿಲ್ಲ, ಅದು ಹಸಿರೊಳಗನೆ ಸ್ವಲ್ಪ ಚೇಂಜ್ ಇತ್ತು, ಹಿಂಗಾಗಿ ಬಿಟ್ಟು ಬಂದೆ. ಮತ್ತು ಇನ್ನು ನೆಟ್ ಒಳಗಾರ ತೊಗೊಂಡ್ರಾಯ್ತಂದ್ರೆ ನೆಟ್ ಫುಲ್ ಸಾಫ್ಟ್ ಇತ್ತು, ಹಾರ್ಡ್ ನೆಟ್ ಇದ್ರೆ ಪಫ್ ಸರಿಯಾಗಿ ಕೊಡ್ತಾವಿಲ್ಲ ಅಂದ್ರೆ ಕೊಡಂಗಿಲ್ಲ, ಅದಕ್ಕೆ ಅದನ್ನು ಬಿಟ್ಟು ಬಂದೆ. ಆಮೇಲೆ ನನ್ನ ಮಗಳಿಗೆ ಲೆಹಂಗಾ ಹೊಲಿಲಾಕ ನನ್ನ ಕಡೆ ಸ್ಯಾರಿ ಐತಿ, ಒಂದು ಆರ್ಗೆನ್ಜಾ ಬಟ್ಟಿ ಎಲ್ಲ ಒಂಥರ ಪೇಪರ್ ಸಿಲ್ಕ್ ಟೈಪ್ ಐತಿ, ಈ ಹಬ್ಬಕ್ಕೆ ಆಕಿಗೆ ಹೊಲಿಬೇಕಂತ ಹೇಳಿ ಒಳಗೆ ಲೈನಿಂಗ್ ಬದಲಿ ಈ ರೀತಿ ನಾನು ಬಟ್ಟೆ ತೊಗೊಂಡೀನಿ. ಇದಕ್ಕೆ ಯಾವ ಬಟ್ಟೆ ಅಂತಾರ ನನಗೆ ನೆನಪಿಗೆ ಬರಲಾಗೈತಿ ಯಾವ ಬಟ್ಟೆ ಅಂತಾರ ಅಂತೇಳಿ. ಈ ರೀತಿ ಶೈನಿಂಗ್ ಫ್ಯಾಬ್ರಿಕ್ ತೊಗೊಂಡೀನಿ ನಾನು. ಇದನ್ನು ಲೈನಿಂಗ್ ಹಾಕಿ ಆಕಿಗೆ ಲೆಹಂಗಾ ಬ್ಲೌಸ್ ಹೊಲಿಬೇಕು ಅಂಥೇಳಿ, ದೀಪಾವಳಿ ತನಕ ಹೊಲಿಬೇಕು ಅಂಥೇಳಿ ಐಡಿಯಾ ಮಾಡ್ಕೊಂಡಿನಿ. ನೋಡ್ಬೇಕು ಏನೇನು ಆಗ್ತದೆ ಗೊತ್ತಿಲ್ಲ, ಸ್ವಲ್ಪ ಕಸ್ಟಮರ್ದೇ ಭಾಳ ಅದಾವು, ನೋಡೋಣ. ಅದ್ರ ಜೊತೆಗೆ ನಾನು ಇವೆಲ್ಲ ಲೈನಿಂಗ್ ಬಟ್ಟೆ ನನಗೆ ಸ್ಟಿಚಿಂಗಿಗೆ ಬ ಬೇಕಾಗಿರುವಂಥ ಒಂದು ಇಪ್ಪತ್ತು ಮೀಟ್ರ್ ಲೈನಿಂಗ್ ಬಟ್ಟೆ ತೊಗೊಂಡು ಬಂದೀನಿ. ನಮ್ಮದು ಆಗಿರ್ಬೋದು, ಕಸ್ಟಮರ್ದು ಆಗಿರ್ಬೋದು, ಎಲ್ಲ ಸೇರಿಸಿ ಒಂದು ಇಪ್ಪತ್ತು ಮೀಟ್ರ್ ಲೈನಿಂಗ್ ಬಟ್ಟೆ ತೊಗೊಂಡಿನಿ. ಇನ್ನು ನನಗೆ ಕಲರ್ಸ್ಗಳು ನೆನಪು ಆಗಲೇ ಇಲ್ಲ. ಅಲ್ಲಿ ಹೋದಾದ್ಮೇಲೆ ಎಲ್ಲ ಅದು ತೊಗೋಬೇಕು ಇದು ತೊಗೋಬೇಕು, ಕಲರ್ಸ್ಗಳು ನೆನ್ಪಿಟ್ಕೊಂಡು ಹೋಗಿರ್ತೀನಿ, ಅಲ್ಲಿ ಹೋದ್ಮೇಲೆ ಯಾವುದೂ ನೆನಪಾಗಂಗಿಲ್ಲ. ಮತ್ತು ಕೆಲವೊಂದಿಷ್ಟು ಫಾಲ್ಸ್ಗಳು ಲೇಸ್ ಬೇಕಾಗಿತ್ತು, ಅದನ್ನು ತೊಗೊಂಡಿನಿ. ಮತ್ತು ಅಲ್ಲಿ ಮಾರ್ಕೆಟ್ ಒಳಗೆ ನನಗೆ ಇದೊಂದು ಯಾಕೋ ಟಾಪ್ ಭಾಳ ಇಷ್ಟ ಆಯಿತು, ತೊಗೊಂಡಿನಿ. ಯಾವಾಗಾರ ಹಾಕೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೆಕ್ಸ್ಟ್ ನನ್ನ ಬ್ಲೌಸ್ಗೆ ಒಂದು ಸೆಮಿ ನೆಟ್ ಬಟ್ ಸ್ಯಾರಿ ಐತಿ, ಅದ್ರ ಬ್ಲೌಸಿಗೆ ಒಳಗೆ ಇದು ಚೈನಾ ಸಿಲ್ಕ್ನೂ ಅಲ್ಲ, ಬೇರೆ ಥರ ಬಟ್ಟೆ ಐತಿ. ಇದು ರಿಮ್ಜಿಮ್ ಬಟ್ಟೆ ಏನೋ ಅಂತಾರಪ್ಪ, ಗೊತ್ತಿಲ್ಲ ಇದಕ್ಕೆ. ಒಟ್ಟು ಇದನ್ನ ಹಾಕಿ ಸ್ಟಿಚ್ ಮಾಡಬೇಕು ಅಂತ ಹೇಳಿ ತೊಗೊಂಡು ಬಂದೀನಿ. ಎಲ್ಲ ತೊಗೊಂಡು ಬಂದೀನಿ, ಯಾವ ಸ್ಟಿಚ್ ಮಾಡ್ತೀನಿ ಗೊತ್ತಿಲ್ಲ.
ನೋಡಿ, ಇದೇ ಬ್ಲೌಸಿಗೆ ಇಲ್ಲಿ ಈ ಬ್ಲೌಸಿಗೆ ಒಳಗಡೆ ಹಾಕಿ ಈ ರೀತಿ ಸ್ಟಿಚ್ ಮಾಡಬೇಕು ಅಂತ ತೊಗೊಂಡು ಬಂದೀನಿ. ಸ್ಟಿಚ್ ಮಾಡಿದ್ದೆ ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ಲೇಡೀಸ್. ಅದು ಫುಲ್ ಮೊಬೈಲ್ ಹೀಟ್ ಆಗಿ ಅರ್ಧಕ್ಕೆ ಕಟ್ ಆಗಿಬಿಟ್ಟೈತಿ ವಿಡಿಯೋ. ಮತ್ತು ಇರಲಿ, ಈ ಜ ಇದು ಈ ರೀತಿಯಾಗಿ ಸೆಮಿ ನೆಟ್ ಐತಿ. ಇದ್ರೊಳಗೆ ಹಾಕಿ ಇದ್ರ ಜೊತೆ ಲೈನಿಂಗ್ ಕೂಡ ಹಾಕಬೇಕು. ಬಟ್ ಬರೀ ಲೈನಿಂಗ್ ಹಾಕಿದ್ರೆ ಅಷ್ಟು ಲುಕ್ ಕಾಣಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾದಂತಹ ಶೈನಿಂಗ್ ಫ್ಯಾಬ್ರಿಕ್ ಕೂಡ ತಂದೀನಿ. ಇದು ಆ್ಯಕ್ಚುಲಿ ನೂರು ರೂಪಾಯಿ ಮೀಟ್ರ್, ನಾನು ಅರ್ಧ ಮೀಟ್ರೆ ತೊಗೊಂಡು ಬಂದೀನಿ. ಸ್ಲೀವ್ಸಿಗಿಲ್ಲ, ಬರೀ ಬರೀ ಬಾಡಿ ಪಾರ್ಟಿಗೆ ಅಷ್ಟೇ ಹಚ್ಚಾಕ ತೊಗೊಂಡು ಬಂದೀನಿ. ಮತ್ತು ಈ ವಿಡಿಯೋವನ್ನು ಸ್ಟಿಚ್ ಮಾಡಿದ್ನಿ ಅಂದ್ರೆ ಲೇಡೀಸ್ ಕ್ರಶ್ ಚಾನಲಲ್ಲಿ ಶೇರ್ ಮಾಡಿರ್ತೀನಿ ಎಲ್ಲ ವಿಡಿಯೋಸ್ಗಳನ್ನು. ಮತ್ತು ಅದ್ರ ಜೊತೆಗೆ ನನ್ಗೆ ಪ್ಲೇನ್ ವೇಲ್ ಇತ್ತು, ಬಟ್ ಚಲೋ ಚಲೋ ಡ್ರೆಸ್ಸಿಗೆ ಹಾಕೊಳಕ್ಕೆ ಡೈಲಿ ಯೂಸಿಗೆ ಪ್ಲೇನ್ ಕಾಟನ್ ಇತ್ತು. ಬಟ್ ಚಲೋ ಡ್ರೆಸ್ಸಿಗೆ, ಗ್ರ್ಯಾಂಡ್ ಡ್ರೆಸ್ಸಿಗೆ ಹಾಕೊಳಕ್ಕೆ ವೇಲ್ ಇದ್ದಿದ್ದಿಲ್ಲ ಬ್ಲ್ಯಾಕ್ ಕಲರ್ದು. ಅದಕ್ಕೋಸ್ಕರ ಇದೊಂದು ವೇಲ ಒಂದು ಸರ್ತಿ ವೈಟ್ ತೊಗೊಂಡಿನಿ, ಒಂದು ಗೋಲ್ಡನ್ ತೊಗೊಂಡಿನಿ. ಸ್ವಲ್ಪ ಡಿಸೈನ್ ಚೇಂಜ್ ಅದಾವು. ಈ ಸರ್ತಿ ಹೋದಾಗ ಬ್ಲ್ಯಾಕ್ ತೊಗೊಂಡಿನಿ. ಮತ್ತು ಮತ್ತೇನಿಲ್ಲ. ಮತ್ತು ಜಿಯೋ ಮಾರ್ಟ್ನಾಗ, ಜಿಯೋ ಮಾರ್ಟ್ ಅಲ್ಲ, ರಿಲಯನ್ಸ್ ಮಾರ್ಟಲ್ಲಿ ಆಫರ್ಸ್ ಇತ್ತು ಲ್ಯಾಕ್ಮಿ ಮೇಲೆ. ನಾನು ಒಂದು ಲ್ಯಾಕ್ಮಿ ಪೀಚ್ ಕ್ರೀಮ್ ಅಂತ, ಪೀಚ್ ಮಿಲ್ಕ್ ಇದು ಮಾಯಿಶ್ಚರೈಸರ್ ಐತಿ, ಫಿಫ್ಟಿ ಪರ್ಸೆಂಟ್ ಆಫ್ ಇತ್ತು. ನೋಡೋಣ ಯೂಸ್ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದೀನಿ. ಫಸ್ಟಿಗೆ ನಾನು ಲ್ಯಾಕ್ಮಿನೇ ತೊಗೊಂಡಿನಿ ಮಾಯಿಶ್ಚರೈಸರ್, ಬಟ್ ಈ ಸರ್ತಿನೂ ಪೀಚ್ ಮಿಲ್ಕ್ ಐತಿ, ಇದನ್ನು ತೊಗೊಂಡಿನಿ. ಮತ್ತು ಇನ್ನೊಂದು ಶೇರ್ ಮಾಡ್ಕೊಳ್ಳೇಬೇಕು ನನ್ನ ಮಗಳಿಗೋಸ್ಕರ. ಇದು ಹೇಳಿದ್ನಲ್ಲ ಲಂಗ ಬ್ಲೌಸ್ ಹೊಲಿತೀನಿ ಅಂತೇಳಿ, ನನಗೂ ಆಯಿತು ನನ್ನ ಮಗಳಿಗೂ ಆಯ್ತು ಅಂಥೇಳಿ ಈ ರೀತಿ ನನಗೆ ಜುಮ್ಕಿ ಅಂದ್ರೆ ಭಾಳ ಇಷ್ಟ. ಈ ರೀತಿ ಒಂದು ಮೆ ಬ್ಲ್ಯಾಕ್ ಮೆಟಲ್ ಐತಿ, ಒಂದು ಗೋಲ್ಡ್ ಮೆಟಲ್ ಐತಿ, ಎರಡು ತೊಗೊಂಡು ಬಂದೀನಿ ಹಬ್ಬಕ್ಕೆ ಹಾಕೊಳಕ್ಕೆ ಅಂತ ಹೇಳಿ. ನೋಡೋಣ, ಈ ಸರ್ತಿ ಐದು ದಿವಸ ಫುಲ್ ಹಬ್ಬ ಇರ್ತೈತಿ ನಮ್ಮ ಮನೆ ಒಳಗೆ. ಡೈಲಿ ಪೂಜೆ ಮಾಡೋದು, ದೀಪ ಹಾಕೋದು ಇವೆಲ್ಲ ಇರ್ತಾವು. ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋರಿ. ಇದೆಲ್ಲ shopping ಮಾಡಿ ಫುಲ್ ಟಯರ್ಡ್ ಆಗಿತ್ತು. ಅದ್ರ ಜೊತೆಗೆ ಮತ್ತೆ ಕಸ್ಟಮರ್ ಬಂದಿದ್ರು, ಅವರಿಗೆಲ್ಲ ಬಟ್ಟೆ ಕೊಟ್ಟು ಅದೆಲ್ಲ ಫುಲ್ ಹಾಲ್ ಮೆಸ್ಸಿ ಆಗಿತ್ತು. ತೋರಿಸ್ತೀನಿ. ಇಂಥದ್ರೊಳಗೆ ನಾ ವಿಡಿಯೋನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು, ಸ್ವಲ್ಪ ಭಾಳ ಪ್ರೆಷರ್ ಆಗಿಬಿಟ್ಟಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.
ಎಲ್ಲ ನೀಟಾಗಿ ಮಡಚಿಟ್ಟಿದ್ವಿ. ನಾನು, ನಮ್ಮ ಸಿಸ್ಟರ್ ಮತ್ತು ನನ್ನ ಮಗಳು ಸೇರಿ, ನಾನು ನಮ್ಮ ತಂಗಿ ಮತ್ತು ನನ್ನ ಮಗಳು ಸೇರಿ ಎಲ್ಲ ನೀಟ್ ಮಾಡಿಟ್ಟಿದ್ವಿ. ಮತ್ತು ಹೀಗೆಲ್ಲ ಮೆಸ್ಸಿ ಆಗಿಬಿಟ್ಟೈತಿ, ಮತ್ತು ನೀಟಾಗಿ ಇಡಬೇಕು. ನಾಳೆ ಮತ್ತೊಬ್ಬರು ಕಸ್ಟಮರ್ ಬರೋರದಾರ, ಅದಕ್ಕೆ ಇಡಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿನಿ. ಮೊದಲು ಅವರೆಲ್ಲ ತೊಗೊಂಡು ಹೋದ್ಮೇಲೆ ನೀಟಾಗಿ ಇಡ್ತೀನಿ ನೋಡಿರಿ. ಈ ರೀತಿಯಾಗಿ ಬಟ್ಟೆ ಎಲ್ಲ ಖಾಲಿ ಆಗತ್ತನ ಇದೇ ನಮ್ಮದು ಕೆಲಸ.